ಈ ದಿನ ನಮ್ಮ ಶಾಲೆಯಲ್ಲಿ ನ್ಯಾಷನಲ್ ಅಸೆಸ್ಮೆಂಟ್ 2 ದಿನದ ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದಾರೆ. ನಿಜವಾಗ್ಲೂ ನಮಗೆಲ್ಲರೂ ಇದೊಂದು ಹೆಮ್ಮೆಯ ವಿಷಯ. ಏಕೆಂದ್ರೆ ಹಲವಾರು ಶಾಲೆಗಳಿದೆ, ಅದರಲ್ಲಿ ನಮ್ಮ ಶಾಲೆಯ ಆಯ್ಕೆ ಆಗಿದ್ದು ನಮ್ಮ ಮಕ್ಕಳಿಗೆ ಈ ಒಂದು ಕಾರ್ಯಾಗಾರದ ಸದುಪಯೋಗ ಸಿಗ್ತಾ ಇದೆ. ಅದರಿಂದ ಎಲ್ಲರೂ ನಾವು ಶಾಲಾ ಶಿಕ್ಷಣ ಇಲಾಖೆ ಮತ್ತು ಮಿನಿಸ್ಟ್ರಿ ಆಫ್ ಎಜುಕೇಶನ್ ರವರಿಗೆ ಚಿರಋಣಿಯಾಗಿರ್ತೇವೆ ಹಾಗೂ ಹೆಮ್ಮೆಯ ವಿಷಯ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಈ ಕಾರ್ಯಾಗಾರಕ್ಕೆ National assessment centre PARAKH ರವರ ವತಿಯಿಂದ, ಎನ್ಸಿಇಆರ್ಟಿ ಡೆಲ್ಲಿ ರವರ ವತಿಯಿಂದ ಶ್ರೀ ಅಶೋಕ್ ಸಿಂಗ್ ಹಾಗೂ ಮಿಸಸ್ ಆಶಾ ಕಿರಣ್ ರವರು ಎನ್ಸಿಇಆರ್ಟಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಶಾಲೆಯ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಶ್ರೀಮತಿ ಪ್ರಮಿತಾ ಅದೋನಿ, ಪ್ರಾಂಶುಪಾಲರು, ಡಯಟ್ ಬೆಂಗಳೂರು ಉತ್ತರ ಜಿಲ್ಲೆಯವರನ್ನು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಶಾಲೆಯ ಮುಖ್ಯ ಶಿಕ್ಷಕರಾದಂತಹ ಶ್ರೀಮತಿ ರಾಜೇಶ್ವರಿ ಮೇಡಮ್ ಅವರಿಗೂ ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ ಸ್ವಾಗತ. ಶಾಲೆಯ ಮುಖ್ಯ ಶಿಕ್ಷಕರಾದಂತಹ ಶ್ರೀ ಕೃಷ್ಣಮೂರ್ತಿ ಸರ್ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಶ್ರೀಮತಿ ಲೀಲಾವತಿ ಮೇಡಮ್, ಹಿರಿಯ ಉಪನ್ಯಾಸಕರು, ಡಯಟ್ ಬೆಂಗಳೂರು
ವಿದ್ಯಾರ್ಥಿಗಳಿಗೆ
ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತ, ಸುಸ್ವಾಗತ. ಕೂಡ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ನಮ್ಮ ಈ ಕಾರ್ಯಕ್ರಮಕ್ಕೆ ಪತ್ರಿಕಾ ಮಿತ್ರರು ಕೂಡ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತ, ಸುಸ್ವಾಗತ. ಶಿಕ್ಷಕರು ಹಾಗೂ ಪ್ರಾಥಮಿಕ ಶಾಲೆಯ ಸಹ ಶಿಕ್ಷಕರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. 9
So this workshop.
Wait, wait, wait.
Okay.
Okay.
Okay. So this World of Work workshop is as per the NEP 2020. With the shift in the education, we have been including multidisciplinary and vocational education. So in order to make the students aware of vocational streams and skill educations, we are bringing this World of Work workshops to the PM SHRI schools, basically for 9 and 10th grade. So we are bringing 36 sector skills, then The artificial intelligence. So in these 2 days, we are going to talk a lot about these 36 sectors and artificial intelligence to make the students aware of the new sectors of the various job facilities that is available, and to ensure that it is not just knowledge that is required for education, but it is skill that is which is very necessary. So we need to make the young educated youths of India to be skilled and to be empowered and make them a lifelong learner. That is the whole purpose of this World of Work workshop.
Your good name?
Asha Kiran. Thank you so much.
World of Work NCERT ವತಿಯಿಂದ ಇದು ಆಯೋಜಿಸಲಾಗಿದೆ. ಪರಖ್ ಅನ್ನೋ ಸಂಸ್ಥೆ, NCERT ನವದೆಹಲಿ. ಇದು ಸಮಗ್ರ ಶಿಕ್ಷಣಕರ್ನಾಟಕ ಇಂದ ನಮಗೆ ಆದೇಶ ಆಗಿದ್ದು, ಅವರ ಸಹಯೋಗದಲ್ಲಿ ನಮ್ಮ ಶಾಲಾಶಿಕ್ಷಣ ಇಲಾಖೆ, ಬೆಂಗಳೂರು ಉತ್ತರ ಜಿಲ್ಲೆ. ನಾವು ಈ ಶಾಲೆ PM Shri ಶಾಲೆ, ಈ PM Shri ಶಾಲೆಯಲ್ಲಿ, ಪ್ರೌಢಶಾಲೆಯಲ್ಲಿ ನಾವು ನೆಲಗೆದರಹಳ್ಳಿ, ಬೆಂಗಳೂರು ಉತ್ತರ ಜಿಲ್ಲೆ ಇಲ್ಲಿ ಆಯೋಜಿಸಲಾಗಿದೆ. 100 ಮಕ್ಕಳು ಇದರಲ್ಲಿ 9 ಮತ್ತು 10ನೇ ತರಗತಿ ವಿದ್ಯಾರ್ಥಿಗಳು ಭಾಗವಹಿಸ್ತಾ ಇದ್ದಾರೆ. ಇಲ್ಲಿ ಏನು ಅಂದ್ರೆ ನವದೆಹಲಿ ಪರಖ್ ಸಂಸ್ಥೆಯಿಂದ ಬಂದ ರಿಸೋರ್ಸ್ ಪರ್ಸನ್ಸ್ ಏನಿದ್ದಾರೆ, ಅವರು ಈ ಮಕ್ಕಳ ಜೊತೆ ಇಂಟರಾಕ್ಟಿವ್ ಸೆಷನ್ಸ್ ಮೂಲಕ ಮಕ್ಕಳಿಗೆ ಕೆರೀರ್ ಪಾತ್ಸ್ ಏನಿದೆ, 10ನೇ ತರಗತಿಯ ನಂತರ ಯಾವ ಥರದ ಕೆಲಸಗಳನ್ನ ಅವ್ರು ಆಯ್ಕೆ ಮಾಡಬೇಕು, ಅವರಲ್ಲಿರೋ ಒಂದು ಯಾವ ವೃತ್ತಿನ ಅವ್ರಿಗೆ ಇಷ್ಟವಾದಂಥ ವೃತ್ತಿ ಮತ್ತೆ ಅವರ ಆಟಿಟ್ಯೂಡ್, ಅವರ ಆಪ್ಟಿಟ್ಯೂಡ್ಗೆ ಜೋಡಣೆ ಆಗುವಂಥ ವೃತ್ತಿನ ಆಯ್ಕೆ ಮಾಡಿಕೊಂಡು ಅವ್ರ ಭವಿಷ್ಯನ ಉಜ್ವಲ ಮಾಡೋಕ್ಕೆ ಇದು ಒಂದು ಕಾರ್ಯಾಗಾರ. ಸೊ ಈ ನಿಟ್ಟಿನಲ್ಲಿ ನಾವಿದು ಈ ಎರಡೂ ದಿನ ಮಕ್ಕಳು ಭಾಗವಹಿಸಿ ನಮ್ಮ ಮಕ್ಕಳಿಗೆ, ಈ ಮಕ್ಕಳು ಬರೀ ನಮ್ಮ ಶಾಲೆ, ಇಲ್ಲಿ ಶಾಲಾ ಶಿಕ್ಷಕರು ಇದರಲ್ಲಿ ಭಾಗವಹಿಸ್ತಿದ್ದಾರೆ. ಈ ಶಾಲೆ ಮಕ್ಕಳಿಗಲ್ಲದೆ ನಮ್ಮ ಇತರೆ ಪ್ರೌಢಶಾಲೆಯಲ್ಲಿ ಓದುತ್ತಿರುವ ಇನ್ನೂ ಹೆಚ್ಚಿನ ಮಕ್ಕಳಿಗೆ ಇದು ಅನುಕೂಲ ಆಗುತ್ತೆ ಅಂತ ಆದ್ರೂ ನಾವು ಭಾವಿಸ್ತೀವಿ. ಸೊ ಈ ನಿಟ್ಟಿನಲ್ಲಿ ಈ ಕಾರ್ಯಕ್ರಮನ ಹಮ್ಮಿಕೊಂಡು ನಾವು ಯಶಸ್ವಿಯಾಗಿ ಬರೀ ಸರ್ಕಾರಿ ಶಾಲೆಗೆ ಮಾತ್ರ ಇದು ಇವತ್ತು ಮಾಡ್ತಾ ಇರೋದು. PM Shri ಪ್ರೌಢಶಾಲೆ ನೆಲಗೆದರಹಳ್ಳಿನಲ್ಲಿ ಮಾಡ್ತಾ ಇರೋದು. ನಾನು ಪ್ರಮೀತಾ ಅದೋನಿ ಅಂತ ಹೇಳಿ, ಪ್ರಿನ್ಸಿಪಲ್, ಡಯಟ್, ಬೆಂಗಳೂರು ಉತ್ತರ.
ಶುಭ ದಿನ. ಯಾಕೆಂತ ಹೇಳಿದ್ರೆ, ಕೇಂದ್ರ ಸರ್ಕಾರದಿಂದ ನಮಗೆ PM Shri ಶಾಲೆ ಅಂತ ಹೇಳಿ ಮಾಡಿ ಪ್ರೌಢಶಾಲೆಯಲ್ಲಿ ಇವತ್ತು 2 ದಿವಸ ಕಾರ್ಯಕ್ರಮವನ್ನ, ಕಾರ್ಯಾಗಾರವನ್ನ NCERT ವತಿಯಿಂದ ಮಾಡ್ತಾ ಇದ್ದಾರೆ. ಅದು ನಮ್ಮ ಪ್ರೌಢಶಾಲೆಯ 9 ಮತ್ತು 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಸೀಮಿತವಾಗಿರ್ತದೆ. ಅವರು ತಮ್ಮ ಮಕ್ಕಳಿಗೆ SLC ಆದ ನಂತರ ಯಾವ ಒಂದು ವಿಷಯದಲ್ಲಿ ಅವರು ನಡೆದು ಹೋಗಬೇಕು, ಕಾರ್ಯವನ್ನು ಮಾಡಬೇಕು ಅಂತ ಹೇಳೋದಕ್ಕೆ ಅವರು ಕಾರ್ಯಾಗಾರವನ್ನು ಏರ್ಪಾಡು ಮಾಡಿದ್ದಾರೆ. ಎಲ್ಲ ಮಕ್ಕಳು ಅದರ ಸದುಪಯೋಗ ಪಡಿಸ್ಕೊಳ್ಬೇಕಂತ ಹೇಳ್ಬಿಟ್ಟು ನನ್ನ ಶಾಲೆಯ ಪರವಾಗಿ ಮಕ್ಕಳಿಗೆ ತಿಳಿಸ್ತಾ ಇದ್ದೀನಿ. ಹಾಗೆ ನನ್ನ ವೃತ್ತಿ ಬಾಂಧವರು ಸಮೇತ ನಮ್ಮಲ್ಲಿ ಎಲ್ಲರೂ ಇದ್ದಾರೆ. ಅವರು ಸಮೇತ ಈ ಕಾರ್ಯಾಗಾರದಲ್ಲಿ ಪಾಲ್ಗೊಂಡು ಈ ಕಾರ್ಯ ಯಶಸ್ವಿಗೊಳಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ರಾಜೇಶ್ವರಿ ಯು, ಸರ್ಕಾರಿ ಪ್ರೌಢಶಾಲೆ ಮುಖ್ಯ ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ ನೆಲಗದ್ದನಹಳ್ಳಿ.